ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ಚಾನಲ್ಗೆ ಇವತ್ತು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ ವರ್ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಬನ್ನಿ, ದೇವ್ರ ದರ್ಶನ ಅಂತೂ ಮಾಡ್ಸೋಕ್ಕಾಗಲ್ಲ ವಿಡಿಯೋದಲ್ಲಿ, ಯಾಕೆಂದರೆ ಒಳಗಡೆ ಕ್ಯಾಮ್ರಾ ಬಿಡಲ್ಲ. ಆದಷ್ಟು ದೇವಸ್ಥಾನ ತೋರಿಸ್ತೀನಿ, ಆಯಿತು ಮಾದಿ ಮಾಹಿತಿ ಕೊಡ್ತೀನಿ ನಿಮಗೆ. ಇದು ಬೆಂಗಳೂರಿಂದ ಮುನ್ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಕಳಸಾಯಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಇಲ್ಲಿ ಬಂದರೆ ನಿಮಗೆ ಊಟಕ್ಕೆ ರೂಮ್ಗೆ ಏನು ಬರ ಇಲ್ಲ. ಇಲ್ಲಿ ಮೊದಲೇ ಅನ್ನಪೂರ್ಣೇಶ್ವರಿ ಊಟ ಉಪಚಾರಕ್ಕೆ ನಿಮಗೆ ಬರ ಇಲ್ಲ. ನೀವು ಯಾವಾಗೇ ಬಂದರೂ ಕೂಡ ನಿಮಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಇರುತ್ತೆ. ಮತ್ತು ರೂಮು ಅಷ್ಟೇ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಿಗುತ್ತೆ. ಬಿಸಿನೀರು ರೂಮು, ತಣ್ಣೀರು ರೂಮ್ ಎಲ್ಲ ಸಿಗುತ್ತೆ. ಮತ್ತು ದೊಡ್ಡ ಇನ್ನು ಲಕ್ಸುರಿ ರೂಮ್ ಬೇಕಂದರೆ ದೇವಸ್ಥಾನದ ಆಡಳಿತ ಮಂಡಳಿದ ರೂಮ್ಗಳಿದೆ, ಅಲ್ಲಿ ಬೇಕಾದ್ರೆ ನೀವು ರೂಮ್ನ ಬುಕ್ ಮಾಡ್ಕೊಬೋದು. ನೋಡಿ, ವರಂಡ ವಿಶಾಲವಾಗಿದೆ. ನಿಮಗೆ ವಿಸಿಟ್ ಮಾಡೋಕ್ಕೆ ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿಲಿ ಸೂಪರಾಗಿರುತ್ತೆ. ಇನ್ನು ಮಾರ್ಚ್ ಏಪ್ರಿಲಲ್ಲಿ ಬಂದರೆ ನಿಮಗೆ ಸ್ವಲ್ಪ ಬಿಸಿಲಿರುತ್ತೆ. ನೀವು ಯಾವುದೇ ಬಂದು ಬಂದರೆ ನೀವು ಜನವರಿ ಫೆಬ್ರವರಿ ಅಲ್ಲೇ ಬನ್ನಿ, ಸೂಪರಾಗಿರುತ್ತೆ. ಸ್ವಲ್ಪ ಚಳಿ ಇರುತ್ತೆ, ಸೂಪರ್. ಇಲ್ಲಿ ನೀವು ಒಳ್ಳೆ ಮಿನಿ ಕಾಶ್ಮೀರಕ್ಕೆ ಬಂದಂಗಿರುತ್ತೆ. ನೀವು ಇಲ್ಲಂತೂ ಬೆಳಗ್ಗೆ ಎದ್ದು ನೋಡಿದ್ರೆ ಈ ಕಡೆ ಸುತ್ತಮುತ್ತ ಬೆಟ್ಟ, ಮಿನಿ ಕಾಶ್ಮೀರ್, ಕಾಶ್ಮೀರದಲ್ಲೇ ಇದ್ದಂಗಿದ್ರೆ ಯಾವ ಕಾಶ್ಮೀರನೋ ಮಿನಿ ಕಾಶ್ಮೀರ ಅನ್ನೋದೇ ಬೇಡ, ಕಾಶ್ಮೀರ ಥರನೇ ಇರುತ್ತೆ. ಎಲ್ಲ ನೆರಳಿಗೆ ಇವಾಗೆಲ್ಲ ಸೀಟ್ ಹಾಕಿದ್ದಾರೆ, ತುಂಬ ಅನುಕೂಲ ಮಾಡಿದ್ದಾರೆ ಇಲ್ಲಿ ಆಡಳಿತ ಮಂಡಳಿಯವರು. ನನಗೆ ಅನ್ನ ಇಲ್ಲಿ ಬಂದರೆ ಹೋಗ್ಬೇಕಂತ ಮನಸ್ಸೇ ಬರಲ್ಲ. ಆದ್ರೂ ನಾವು ನೆಕ್ಸ್ಟು ನಮ್ಮ ಜೀವನ ಮುಂದುವರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲಿಂದ ನಾವು ಮುಂದಕ್ಕೆ ಬರ್ತೀವಿ. ನೋಡಿ, ವಿಶಾಲವಾದ ಕಾರ್ ಪಾರ್ಕಿಂಗ್ ಇದೆ. ರೂಮ್ಗೆ ಹೋಗೋಣ, ಇಲ್ಲೇ ರೂಮ್ಗಳಿದೆ. ರೂಮ್ಗಳೆಲ್ಲ ರೂಮ್ ಬುಕ್ ಮಾಡ್ತಾರೆ. ನನ್ನ ಏನಕ್ಕೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಂದರೆ ಲೈಕ್ ಮಾಡೋದ್ರಿಂದ ವಿಡಿಯೋ ಜಾಸ್ತಿ ಓಡುತ್ತೆ, ಇನ್ನೊಬ್ಬರಿಗೆ ಮಾಹಿತಿ ಹೋಗುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತೀನಿ. ನೋಡಿ, ಇದು ರೂಮ್ಗಳದು, ಇಲ್ಲಿ ರೂಮ್ಗಳಿದೆ. ಬಿಸಿ ನೀರು ಸಿಗುತ್ತೆ ಮತ್ತು ತಣ್ಣೀರು ರೂಮು ಸಿಗುತ್ತೆ. ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲ ಒಂಬೈನೂರು ರೂಪಾಯಿ ರೂಮು ಇದೆ. ನೀವು ಆರಾಮಾಗಿ ಕಾರುಗಳಿರೋರು ಆರಾಮಾಗಿ ಬರ್ಬೋದು. ಬಸ್ಸಿಗೂ ಬಸ್ಸಿನ ವ್ಯವಸ್ಥೆ ಇದೆ, ಆರಾಮಾಗಿ ಬನ್ನಿ. ಇಲ್ಲಿ ಕಳಸ ಇದೆ, ಕಳಸ ನೋಡಿಕೊಂಡು ಶೃಂಗೇರಿಗೆ ಹೋಗ್ಬೋದು, ಇಲ್ಲಾಂದರೆ ಧರ್ಮಸ್ಥಳಕ್ಕೆ ಹೋಗ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ನೀವು ನನ್ಗೆ ತುಂಬ ವಿನ್ ಧನ್ಯವಾದಗಳು. ಮತ್ತು ಈ ಒಂದು ಲೈಕ್ ಅಂತೂ ಮಾಡಿಲ್ಲ ಇನ್ನು, ನೀವು ಲೈಕ್ ಮಾಡಿಬಿಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.